ಶಿವರಾತ್ರಿ ಹಬ್ಬಕ್ಕೆ ವಿಶೇಷವಾಗಿ ಶಿವನಿಗೆ ಪ್ರಿಯವಾದ ಈ ಉರಿಗಡೆಯಲ್ಲಿ ತಂಬಿಟ್ಟನ್ನು ತುಂಬ ಸಿಂಪಲ್ ವಿಧಾನದಲ್ಲಿ ಈಸಿಯಾಗಿ ಮಾಡೋದು ಯಾವ ರೀತಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ ತುಂಬ ಅಂದರೆ ತುಂಬ ಮೃದುವಾಗಿ ಬರುತ್ತೆ ಒಂದ್ಸಲಿ ಈ ರೀತಿ ಮಾಡ್ಕೊಳ್ಳಿ ತುಂಬ ಇಷ್ಟಪಟ್ಟು ತಿಂತೀರಾ ಶಿವರಾತ್ರಿ ಹಬ್ಬದ ವಿಶೇಷವಾಗಿರುವಂತಹ ಈ ಉರುಗಡೆಯಲ್ಲಿ ತಂಬಿಟ್ಟು ನೋಡೋಣ ಬನ್ನಿ ಫಸ್ಟ್ ನಾನಿಲ್ಲಿ ಒಂದು ಆಗುವಷ್ಟು ಶೇಂಗಾನ ತಗೊಂಡಿದ್ದೀನಿ ಹಸಿ ಶೇಂಗಾ ಏನಿದೆ ಕಲರ್ ಚೇಂಜ್ ಆಗೋರಿಗೂ ಇದನ್ನು ಡ್ರೈ ರೋಸ್ಟ್ ಮಾಡ್ಕೋಬೇಕಾಗುತ್ತೆ ಸಣ್ಣ ಉರಿಯಲ್ಲಿ ಇಟ್ಕೊಂಡು ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಳ್ಳಿ ಅಂದರೆ ಒಳಗಡೆ ಎಲ್ಲ ಚೆನ್ನಾಗಿ ಹುರಿಯುತ್ತೆ ಅದಾದಮೇಲೆ ನೆಕ್ಸ್ಟ್ ಬಂದುಬಿಟ್ಟು ಒಂದು ಅರ್ಧ ಕಪ್ ಆಗುವಷ್ಟು ಬಿಳಿ ಎಳ್ಳನ್ನ ತೊಗೊಂಡಿದ್ದೀನಿ ಸೇಮ್ ಇದು ಕೂಡ ಅಷ್ಟೇ ಎಲ್ಲ ಕೂಡ ಡ್ರೈ ರೋಸ್ಟ್ ಎಳ್ಳು ಕೂಡ ಚೆನ್ನಾಗಿ ಹುರ್ಕೊಳ್ಳಿ ಅದ ಪಾವ ಕಪ್ ಆಗುವಷ್ಟು ನಾನು ಇಲ್ಲಿ ಗಸಗಸಿನ ತಗೊಂಡಿದ್ದೀನಿ ಗಸಗಸ ಕೂಡ ಅಷ್ಟೇ ಕಲರ್ ಚೇಂಜ್ ಆಗೋದು ಹುರ್ಕೋಬೇಕಾಗುತ್ತೆ ಅದಾದ್ಮೇಲೆ ನೋಡಿ ನಾನು ಇಲ್ಲಿ ಒಂದು ಕಪ್ ಆಗುವಷ್ಟು ಪುಟಾಣಿನ ತಗೊಂಡಿದ್ದೀನಿ ಹುರಿಗಡಲೆನ ತಗೊಂಡಿದ್ದೀನಿ ಪುಟಾಣಿ ಅಥವಾ ಕರೀತಾರೆ ಕರಿತಾರೆ ಸ್ವಲ್ಪ ರೋಸ್ಟ್ ಮಾಡ್ಕೊಂಡ್ರೆ ಸಾಕಾಗುತ್ತೆ ಆಮೇಲೆ ಕಪ್ಪೆಳ್ಳು ತಗೊಂಡಿದ್ದೀನಿ ಕಪ್ಪೆಳ್ಳು ಕೂಡ ಅಷ್ಟೇ ಸ್ವಲ್ಪ ಚೆನ್ನಾಗಿ ಕಲರ್ ಚೇಂಜ್ ಆಗಬೇಕು ಅಂದ್ರೆ ಚಟ್ಪಟ್ಟ ಅಂದ್ರೆ ಗೊತ್ತಾಗುತ್ತೆ ನೋಡಿ ಹುರಿದಿದೆ ಅಂತ ಹೇಳಿ ಸ್ವಲ್ಪ ಒಣಕೊಬ್ಬರಿ ಕೂಡ ಇಲ್ಲಿ ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೀನಿ ಈಗ ಬೆಲ್ಲ ತಗೊಂತಾ ಇದ್ದೀನಿ ಒಂದ್ ಕಪ್ ಆಗುವಷ್ಟು ಬೆಲ್ಲನ ತಗೊಂಡಿದ್ದೀನಿ ಬೆಲ್ಲ ಏನಿದೆ ನೋಡಿ ಇಲ್ಲಿ ಪುಡಿ ಬೆಲ್ಲ ಇರೋದ್ರಿಂದ ಒಂದು ಕಪ್ ತಗೊಂಡಿದ್ದೀನಿ ನೀವೇನಾದ್ರೂ ಗಟ್ಟಿ ಬೆಲ್ಲ ತಗೊಂಡು ಹೋಗಿದ್ರೆ ಒಂದು ಅರ್ಧ ಕಪ್ ಸಾಕಾಗುತ್ತೆ ನೆಕ್ಸ್ಟ್ ಇದನ್ನ ಸ್ವಲ್ಪ ನೀರು ಹಾಕೊಂಡು ಇದು ಏನಿದೆ ಪಾಕ ಬರೋವರೆಗೂ ಸ್ವಲ್ಪ ಕುದಿಬೇಕು ನಿಮಗೆ ಪಾಕ ಬರಲಿಲ್ಲ ಅಂದ್ರೆ ಪರವಾಗಿಲ್ಲ ಹಾಗೆ ಸ್ಕಿಪ್ ಮಾಡ್ಕೋಬಹುದು ನಡೆಯುತ್ತೆ ಈಗ ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ ಎಲ್ಲವನ್ನು ಕೂಡ ಮಿಕ್ಸಿ ಜಾರಿಗೆ ಹಾಕೊಳ್ಳೋಣ ಫಸ್ಟ್ ಬಂದ್ಬಿಟ್ಟು ನಾನು ಇಲ್ಲಿ ಉರಿಗಡಲೆಯನ್ನು ಮತ್ತೆ ಅದಕ್ಕೆ ಸ್ವಲ್ಪ ಸ್ವಲ್ಪ ಇಲ್ಲಿ ಗಸಗಸಿನ ಹಾಕ್ತಾ ಇದ್ದೀನಿ ಮತ್ತೆ ಗಸಗಸೆ ಎರಡನ್ನೂ ಚೆನ್ನಾಗಿ ಮಿಕ್ಸಿ ಜಾರಿಗೆ ಹಾಕೋಬೇಕು ಅದಾದಮೇಲೆ ಇದರಲ್ಲೇ ನಾನು ಏಲಕ್ಕಿ ಕೂಡ ಆಡ್ ಮಾಡ್ಕೊತಾ ಇದ್ದೀನಿ ನೀವು ಬೇಕಾದ್ರೆ ಬೆಲ್ಲದಲ್ಲಿ ಕೂಡ ಹಾಕೋಬಹುದು ಪುಡಿ ಮಾಡಿಕೊಂಡು ಇಲ್ಲ ಅಂತಂದ್ರೆ ಈ ರೀತಿ ಮಿಕ್ಸಿ ಜಾರಿನಲ್ಲೇ ಹಾಕೋಬಹುದು ಈಗ ನೋಡಿ ಮಿಕ್ಸಿ ಜಾರಿನಲ್ಲಿ ಒಂದು ಎರಡರಿಂದ ಮೂರು ಎಲಕ್ಕಿನ್ನ ಹಾಕೊಂಡ್ಬಿಟ್ಟು ಸಣ್ಣಗೆ ರುಬ್ಕೊಂಡು ಬಂದಿರೋದು ಈ ರೀತಿ ತರಿ ಪುಡಿ ಆದರೆ ಸಾಕಾಗುತ್ತೆ ಇದನ್ನು ನಾನು ಒಂದು ಕಡದಲ್ಲಿ ಹಾಕ್ತಾ ಇದ್ದೀನಿ ತುಂಬಾ ಸುಲಭವಾಗಿ ಈಸಿಯಾಗಿ ಮಾಡ್ಕೋಬಹುದು ಸಮಯ ತಗೊಳೋದಿಲ್ಲ ನಾನು ತೋರಿಸಿರೋ ವಿಧಾನದಲ್ಲಿ ನೀವು ಮಾಡಿದ್ರೆ ಏನಿಲ್ಲ ಅಂತಂದ್ರೆ ಒಂದು ಹತ್ತರಿಂದ ಹನ್ನೆರಡು ಉಂಡೆಗಳಾಗ್ತವೆ ನೆಕ್ಸ್ಟ್ ಬಂದ್ಬಿಟ್ಟು ಸ್ವಲ್ಪ ಶೇಂಗಾ ಏನಿದೆ ನಾನು ಹಾಗೆ ಹಾಕಿದೀನಿ ಬೈಟ್ ಸಿಗ್ಲಿ ಅಂತೇಳಿ ಒಂದೊಂದು ತುತ್ನಲ್ಲಿ ಕೂಡ ಸಿಗಲಿ ಅಂತೇಳಿ ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ ಸ್ವಲ್ಪ ಶೇಂಗಾ ಕೂಡ ಕ್ರಶ್ ಮಾಡ್ಕೊಂಡಿರೋದಷ್ಟೇ ಸ್ವಲ್ಪ ಕ್ರಶ್ ಆದರೆ ಸಾಕಾಗುತ್ತೆ ಜಾಸ್ತಿ ಸಣ್ಣಗೆ ರುಬ್ಕೊಳ್ಳೋದೇನು ಬೇಕಾಗೋದಿಲ್ಲ ಈ ರೀತಿ ಆದ್ಮೇಲೆ ನೋಡಿ ಈಗ ಇದಕ್ಕೆ ಸ್ವಲ್ಪ ಬಿಳಿ ಎಲ್ಲ ಹಾಕ್ತಾ ಇದೀನಿ ಕೈಯಿಂದನ ಹಾಕೊಳ್ಳಿ ನಿಮಗೆ ಇನ್ನೂ ಸ್ವಲ್ಪ ಜಾಸ್ತಿ ಬೇಕಂದ್ರೆ ಹಾಕೋಬಹುದು ಇಲ್ಲ ಮಿಕ್ಸಿ ಜಾರಿಗಾದ್ರೆ ಆಡ್ ಮಾಡ್ಕೋಬಹುದು ಹಾಗೆ ನಾನು ಇಲ್ಲಿ ಸ್ವಲ್ಪ ಕರಿಯು ಕೂಡ ಹಾಕ್ತಾ ಇದ್ದೀನಿ ಬಿಳಿಳ್ಳು ಮತ್ತು ಕರಿಹಳ್ಳ ಎರಡು ಹಾಕ್ತಾ ಇದ್ದೀನಿ ನಿಮ್ಮ ಹತ್ರ ಏನಾದ್ರೂ ಕರೆಯಳ ಇಲ್ಲ ಅನ್ನೋ ಹಾಗಿದ್ರೆ ಸ್ಕಿಪ್ ಮಾಡ್ಕೋಬೋದು ಅದಾದಮೇಲೆ ಇಲ್ಲಿ ನಾನು ಹುರಿದಿಟ್ಕೊಂಡಿರುವಂತಹ ಡ್ರೈ ರೋಸ್ಟ್ ಮಾಡ್ಕೊಂಡಿರುವಂತಹ ಕೊಬ್ಬರಿನ ತಗೊಂಡಿದ್ದೀನಿ ಒಣ ಕೊಬ್ಬರಿ ಕೂಡ ಇದರಲ್ಲಿ ಹಾಗೆ ಹಾಕ್ತಾ ಇದ್ದೀನಿ ಮಿಕ್ಸಿ ಜಾರಿಗೆ ಹಾಕೊಂಡಿಲ್ಲ ಈಗ ನೋಡಿ ನಾನು ಶೋಧಿಸಿ ಇಟ್ಕೊಂಡಿರುವಂಥ ಬೆಲ್ಲ ಏನಿದೆ ರೆಡಿ ಆಗಿರುವಂಥ ಇಟ್ಕೊಂಡಿರುವಂಥ ಬೆಲ್ಲನ ಈಗ ಹಾಕ್ಬಿಟ್ಟು ಕಲಿಸ್ಕೊತ ಇದ್ದೀನಿ ಈಗ ಇದನ್ನು ನೋಡಿ ಸ್ವಲ್ಪ ಸ್ವಲ್ಪ ಹಾಕ್ತಾ ಕಲಿಸ್ಕೊಳ್ಳಿ ಇಲ್ಲಂದ್ರೆ ತುಂಬ ತೆಳುವಾಗುತ್ತೆ ಹಾಗಾಗಿ ನೋಡ್ಕೊಂಡು ಹಾಕೊತ ಹೋಗಿ ನೋಡಿ ಇಲ್ಲಿ ನಾನು ಕಲಸೋಕೆ ಸ್ಟಾರ್ಟ್ ಮಾಡಿದ್ದೀನಿ ನನಗೆ ಇನ್ನೂ ಸ್ವಲ್ಪ ಬೇಕಾನಿಸ್ತಾ ಇದೆ ಹಾಗಾಗಿ ಇನ್ನೊಂದು ಸ್ವಲ್ಪ ಬೆಲ್ಲನ ಹಾಕ್ತಾ ಇದ್ದೀನಿ ಶೋಧಿಸಿಟ್ಕೊಂಡಿರುವಂಥ ಬೆಲ್ಲ ಏನಿದೆ ಇನ್ನೊಂದು ಸ್ವಲ್ಪ ಹಾಕಿದ್ರೆ ಸರಿ ಹೋಗುತ್ತೆ ಈಗ ಇದನ್ನು ನಾವು ಚಪಾತಿ ಹಿಟ್ಟಿನ ಆಕಾರದಲ್ಲಿ ಏನಿರುತ್ತಲ್ವ ಆ ರೀತಿ ನೀವು ಕೈಯಿಂದಲೇ ಹಾಕೋಬಹುದು ಬಿಸಿ ಇದ್ದಾಗ ಸ್ವಲ್ಪ ಸ್ಪೂನಿನ ಸಹಾಯದಿಂದ ಮಾಡ್ಕೊಳ್ಳಿ ಸ್ವಲ್ಪ ಆರಿದ ಮೇಲೆ ಸ್ವಲ್ಪ ತಣ್ಣಗಾದ ತಕ್ಷಣನೇ ನೀವು ಇದನ್ನು ಉಂಡೆ ಮಾಡೋಕ್ಕೆ ರೆಡಿಯಾಗಿದೆ ಅಂತ ಅರ್ಥ ಈಗ ನೋಡಿ ನಾನು ನಿಮಗೆ ಉಂಡೆ ಮಾಡಿ ತೋರಿಸ್ತೀನಿ ಎಷ್ಟು ಕರೆಕ್ಟಾಗಿ ಬಂದಿದೆ ಅಂತೇಳಿ ಟೇಸ್ಟ್ ಆಗಿರ್ಬೋದು ಅಥವಾ ಮಾಡಿರುವಂಥ ಉಂಡೆ ಆಗಿರ್ಬೋದು ಆಗಿ ಬರುತ್ತೆ ಈ ವಿಧಾನದಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಶಿವರಾತ್ರಿ ಹಬ್ಬಕ್ಕೆ ವಿಶೇಷವಾಗಿ ಮಾಡುವಂತಹ ಈ ಊರುಗಳಲ್ಲಿ ತಂಬಿಟ್ಟು ನಿಮಗೆ ಇಷ್ಟ ಆಗಿದೆ ಅನ್ನೋ ಹಾಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕೊನ್ನ ಕ್ಲಿಕ್ ಮಾಡಿ ಎಲ್ಲರಿಗಿನ ಮುಂಚೆ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ ನೋಡಿ ಇದೇ ರೀತಿ ಎಲ್ಲ ಉಂಡೆಗಳನ್ನು ಒಂದೊಂದಾಗಿ ಮಾಡ್ತಾ ತೋರಿಸ್ಕೊಡ್ತಾ ಇದ್ದೀನಿ ಎಷ್ಟು ಸುಲಭವಾಗಿ ಮಾಡ್ಬೋದು ನೋಡಿ ಒಂದು ಸ್ವಲ್ಪ ಕೈಯಿಂದಲೇ ನೀವು ಕರೆಕ್ಟಾಗಿ ಪ್ರೆಸ್ ಮಾಡಿಕೊಂಡ್ರೆ ಉಂಡೆ ಉಂಡೆ ಕರೆಕ್ಟ್ ಾಗಿ ಬರುತ್ತೆ ಗಟ್ಟಿಯಾಗಿ ನೋಡಿದ್ರಲ್ಲ ಸ್ನೇಹಿತರೆ ತುಂಬಾ ಸುಲಭವಾಗಿ ಉರಿಗಡಲೆ ಉಂಡೆ ಯಾವ ರೀತಿ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸಿಕೊಟ್ಟಿದ್ದೀನಿ ಹಾಗೆ ನಾನು ಅಕ್ಕಿ ತಂಬಿಟ್ಟು ಕೂಡ ನಾನು ತೋರಿಸಿದ್ದೀನಿ ಅದನ್ನು ಕೂಡ ಒಂದ್ಸತಿ ನೋಡ್ಕೊಂಡು ಬನ್ನಿ ಚಾನಲ್ ನಲ್ಲಿ ವಿಸಿಟ್ ಮಾಡಿ ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ